ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನಡುವೆ ಅನುದಾನ ಕದನ ಅನ್ನೋದು ಮುಂದುವರಿತಾ ಇದೆ. ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ವಿನೂತನವಾದಂತಹ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೆ. ಚೊಂಬು ಅಭಿಯಾನದ ಮೂಲಕ BJP ವಿರುದ್ಧ ಆಕ್ರೋಶವನ್ನ ಹೊರಹಾಕಲಾಗ್ತಾ ಇದೆ. ಈ ಹಿಂದೆಯಿಂದಲೂ ಕೂಡ ರಾಜ್ಯ ಸರ್ಕಾರದವರು ಒಂದು ಗಂಭೀರವಾದಂತಹ ಆರೋಪವನ್ನ ಮಾಡ್ತಾ ಇದ್ದಾರೆ. ಅದೇನು ಅಂತಂದ್ರೆ ಕೇಂದ್ರ ಸರ್ಕಾರ ಬೇಕು ಅಂತ ಅನ್ಯಾಯ ಮಾಡ್ತಾ ಇದೆ, ಅನುದಾನಗಳನ್ನ ಕೇಳಿದ್ರು ಕೂಡ ಕೊಡ್ತಾ ಇಲ್ಲ, ಕಷ್ಟದ ಸಂದರ್ಭದಲ್ಲಿ ಆಗ್ತಾ ಇಲ್ಲ ಅಂತ. ಇದೀಗ ಚೊಂಬು ಪ್ರತಿಭಟನೆಯನ್ನ ಮಾಡ್ಲಾಗ್ತಾ ಇದೆ. ಚೊಂಬು, ಗ್ಯಾಸ್ ಸಿಲಿಂಡರ್ ಪೂಜೆ ಮಾಡಿ ವಿಭಿನ್ನ ಪ್ರೊಟೆಸ್ಟ್ ಅನ್ನ ನಡೆಸ್ತಾ ಇದ್ದಾರೆ. ಕಾಂಗ್ರೆಸ್ ಭವನದಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ಇವತ್ತು ರಾಜ್ಯಕ್ಕೆ ಮೋದಿಯವರ ಎಂಟ್ರಿ ಆಗುತ್ತೆ ಅನ್ನುವಂತ ವಿಚಾರ ಗೊತ್ತಿದ್ದ ಗೊತ್ತಾಗ್ತಾ ಇದ್ದ ಹಾಗೇನೆ ಈ ಒಂದು ಪ್ರತಿಭಟನೆಯ ನಡೆಸೋದಕ್ಕೆ ಕಾಂಗ್ರೆಸ್ನವರು ತೀರ್ಮಾನವನ್ನ ಮಾಡಿದ್ರು. ಇವತ್ತು ಬೆಳಗ್ಗೆಯಿಂದ ಕೂಡ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಈಗಾಗಲೇ ಕೆಲವರನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಆದ್ರೆ ಈ ಪ್ರತಿಭಟನೆ ಹೋರಾಟ ಅನ್ನೋದು ಇನ್ನೂ ನಿಲ್ತಾ ಇಲ್ಲ. ಎಲ್ಲಾ ಕಡೆ ಪೋಸ್ಟರ್ ಅನ್ನ ಹಿಡಿದಿದ್ದಾರೆ. ಚೊಂಬು ಪೋಸ್ಟರ್ ಅನ್ನ ಹಿಡಿದು ಖಾಲಿ ಚೊಂಬು ಅಂತ ಇಲ್ಲಿ ಟಾಂಟ್ ಮಾಡ್ತಿದ್ದಾರೆ.
Narendra Modi ಲೂಟಿ ಮಾಡ್ತಿರೋ ನರೇಂದ್ರ ಮೋದಿಗೆ ತೊಲಗಲಿ ತೊಲಗಲಿ. Go back, go back, go back. Narendra Modi ಲೂಟಿ ಮಾಡ್ತಿರೋ ನರೇಂದ್ರ ಮೋದಿಗೆ ತೊಲಗಲಿ ತೊಲಗಲಿ. narendra modi ಹಟಾವೋ, ಭಾರತ್ ಕೋ ಬಚಾವೋ. ಪ್ರಧಾನಿ ನರೇಂದ್ರ ಮೋದಿಗೆ ರಾಜ್ಯದ ಜನರನ್ನ ವಂಚಿಸುತ್ತಿರುವ ನರೇಂದ್ರ BJP BJP ಚೊಂಬಿನ ಸರ್ಕಾರಕ್ಕೆ ಜನವಿರೋಧಿ BJP ಸರ್ಕಾರಕ್ಕೆ ಜನವಿರೋಧಿ BJP narendra modi ಹಟಾವೋ, ಭಾರತ್ ಕೋ ಬಚಾವೋ. Down down B J P, down down B J P. Narendra Modi ಹಟಾವೋ, ಭಾರತ್ ಕೋ ಬಚಾವೋ. ರಾಜ್ಯದ ಜನರಿಗೆ ಚೊಂಬು ನೀಡಿರುವ ನರೇಂದ್ರ ಮೋದಿಗೆ ಪ್ರಧಾನಿ ನರೇಂದ್ರ ಮೋದಿಗೆ. ಇವತ್ತು ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ narendra modi ಅವರು ಬೆಂಗಳೂರು ನಗರಕ್ಕೆ ಬರ್ತಾ ಇದ್ದಾರೆ. ಅವ್ರು ಬರ್ತಾ ಇರತಕ್ಕಂಥ ಉದ್ದೇಶ ಏನಂದ್ರೆ ಚುನಾವಣೆ ಪ್ರಚಾರಕ್ಕೋಸ್ಕರ. ಆದ್ರೆ ದೇಶದಲ್ಲಿ ಇವತ್ತು ಅತಿ ಹೆಚ್ಚು ನಿರುದ್ಯೋಗ ಸೃಷ್ಟಿಯಾಗಿದೆ, ಅದಕ್ಕೆ ಉತ್ತರ ಕೊಡ್ತಾ ಇಲ್ಲ. ಅವರು ಏನು ಹತ್ತು ವರ್ಷ ಪ್ರಣಾಳಿಕೆಯಲ್ಲಿ ತನ್ನ ಭರವಸೆಗಳನ್ನ ಕೊಟ್ಟಿದ್ರು, ಅದನ್ನ ಯಾವುದು ಸಹ ಈಡೇರಿಸಿಲ್ಲ. ರಾಜ್ಯದ ಸಂಕಷ್ಟದಲ್ಲಿದೆ. ರಾಜ್ಯದ ಜನತೆ ಕುಡಿಯೋ ನೀರಿಲ್ಲದೆ ಇವತ್ತು ಪರಿತಪಿಸ್ತಾ ಇದ್ದಾರೆ. ರೈತರಿಗೆ ಪರಿಹಾರ ಕೊಡಬೇಕಾಗಿರತಕ್ಕಂಥ ಸರ್ಕಾರ ಇವತ್ತು ಪರಿಹಾರನ ಕೊಟ್ಟಿಲ್ಲ. ಅಂದ್ರೆ ರೈತ ವಿರೋಧಿ ಸರ್ಕಾರ, ಜನ ವಿರೋಧಿ ಸರ್ಕಾರ narendra modi ಸರ್ಕಾರ ಅನ್ನತಕ್ಕಂಥ ಸಾಬೀತಾಗಿದೆ. karnataka ದ ಇಪ್ಪತ್ತೈದು ಸಂಸದರು ಇವತ್ತು ಒಂದೇ ಒಂದು ಬಾರಿ karnataka ದ ಕನ್ನಡಿಗರ ಬಗ್ಗೆ, karnataka ರಾಜ್ಯದ ಬಗ್ಗೆ ಕಿಂಚಿತ್ತು ಸಂಸತ್ನಲ್ಲಿ ಒಂದೇ ಒಂದು ಧ್ವನಿಯನ್ನು ಎತ್ತಿಲ್ಲ. ಇಂತಹ ಸದಸ್ಯರಿಗೆ ಇವತ್ತು ರಾಜ್ಯ ರಾಜ್ಯದ ಗೌರವಾನ್ವಿತ ಮತದಾರರು ತಕ್ಕ ಪಾಠವನ್ನು ಕಲಿಸಬೇಕು. ಬೆಂಗಳೂರು ನಗರದಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ ತೇಜಸ್ವಿ ಸೂರ್ಯ ಇರ್ಬೋದು, ಪಿ ಸಿ ಮೋಹನ್ ಇರ್ಬೋದು, ಶೋಭಾ ಕರಂದ್ಲಾಜೆ, ಇವರು ಮೂರು ಜನರನ್ನು ಸಹ ಭಾರಿ ಅಂತರದಿಂದ ಸೋಲಿಸ್ಬೇಕಂತ ನಾವು ಮನವಿ ಮಾಡ್ತಾ ಇದ್ವಿ. narendra modi ಅವರು ಕೇವಲ ಚುನಾವಣೆ ಪ್ರಚಾರಕ್ಕೆ ಮಾತ್ರ ಬರ್ತಾರೆ ಹೊರತು ರಾಜ್ಯಕ್ಕೆ ಕಿಂಚಿತ್ತು ಕಾಳಜಿ ಇಲ್ಲ. ಯಾವುದೇ ಅಭಿವೃದ್ಧಿಗೂ ಸಹ ಅವರ ಅನುದಾನ ಕೊಟ್ಟಿಲ್ಲ. ಇಂತಹ ದೇಶ ವಿರೋಧಿಗಳು, ರಾಜ್ಯ ವಿರೋಧಿಗಳು ರಾಜ್ಯಕ್ಕೆ ಬರತಕ್ಕಂಥ ಅವಶ್ಯಕತೆ ಇಲ್ಲ. ರಾಜ್ಯ ಜನತೆಗೆ ನೀಡಿರ್ತಕ್ಕಂಥ ಮೋಸದ ಫಲವಾಗಿ ಇವತ್ತು ನಾವು ಈ ಚೆಂಬುನ ಮೂಲಕ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನೀವು ಜನಗಳು ಕೊಟ್ಟಿರ್ತಕ್ಕಂಥ ಚೆಂಬು ಸಾಕು, ದಯಮಾಡಿ ಚೆಂಬನ್ನ ನೀವೇ ತಗೊಂಡು ಇಲ್ಲಿಂದ ತೊಲಗಬೇಕಂತ ಪ್ರತಿಭಟನೆ ಮೂಲಕ ಆಗ್ರಹಪಡಿಸ್ತೇವೆ. ಇವತ್ತು ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ Narendra narendra modi narendra modi ಜನರನ್ನು ವಂಚಿಸುತ್ತಿರುವ narendra modi ಗೆ ಅಚ್ಚೇ ದಿನ ಹೆಸರಿನಲ್ಲಿ ಜನರನ್ನು ವಂಚಿಸುತ್ತಿರುವ narendra modi ಗೆ ಅಚ್ಚೇ ದಿನ ಹೆಸರಿನಲ್ಲಿ ದೇಶದ ಜನರನ್ನು ವಂಚಿಸುತ್ತಿರುವ narendra modi ಗೆ ಕಪ್ಪು ಹಣದ ತರದ narendra modi ಗೆ ಉದ್ಯೋಗ ನೀಡದ narendra modi ಗೆ ಬೆಲೆ ಇಳಿಸದ narendra modi ಗೆ ಪಕೋಡ ಮಾರಲು ಹೇಳುತ್ತಿರುವ narendra modi ಗೆ ಉದ್ಯೋಗ ನೀಡದ narendra modi ಗೆ ಹುದ್ದೆಯನ್ನು ಏರಿಕೆ ಮಾಡಿರುವ narendra modi ಗೆ ಜನವಿರೋಧಿ narendra modi ಗೆ ಕರ್ನಾಟಕ ವಿರೋಧಿ narendra modi ಗೆ ರಾಜ್ಯದ ಜನತೆಗೆ ಚೊಂಬು ನೀಡುತ್ತಿರುವ narendra modi ಗೆ ರಾಜ್ಯದ ಜನತೆಗೆ ಚೊಂಬು ನೀಡುತ್ತಿರುವ narendra modi ಗೆ modi narendra modi narendra modi ಜನರನ್ನು ವಂಚಿಸುತ್ತಿರುವ narendra modi ಗೆ ಅಚ್ಚೇ ದಿನ ಹೆಸರಿನಲ್ಲಿ ಜನರನ್ನು ವಂಚಿಸುತ್ತಿರುವ ನರೇಂದ್ರ.
ನಮ್ಮ ಅಪ್ಪರ್ ಭದ್ರಾ ಯೋಜನೆಗೆ ದುಡ್ಡು ಯಾಕೆ ಕೊಟ್ಟಿಲ್ಲ ಹೇಳಿ, ಮಹದಾಯಿಗೆ ಪರ್ಮಿಷನ್ ಯಾಕೆ ಕೊಟ್ಟಿಲ್ಲ ಹೇಳಿ, ಮೇಕೆದಾಟಿಗೆ ಯಾಕೆ ಧೈರ್ಯವಾಗಿ ತೀರ್ಮಾನ ತೆಗೆದುಕೊಳ್ಳಿಲ್ಲ ಹೇಳಿ, karnataka ದ ಅನ್ಯಾಯ ಯಾಕೆ ಸರಿ ಮಾಡಲಿಲ್ಲ ಅನ್ನೋದು ಹೇಳಿ ಅಷ್ಟೇ.
ಸರ್, ಚೊಂಬಿಟ್ಕೊಂಡೆಲ್ಲ ಪ್ರತಿಭಟನೆ ಮಾಡ್ತಾ ಇದಾರೆ ಸರ್ ಅಲ್ಲೇ.
Congress ಕಾರ್ಯಕರ್ತರು ಇವತ್ತೆಲ್ಲ ಬೆಂಗಳೂರಲ್ಲಿ.
ಹೌದು, ಚೆಂಬು ನಾನು ಹೋಗ್ಬೇಕಾಯ್ತು, ನಂಗೆ ಬೇರೆ ಏನೋ ಕೆಲಸ ಇತ್ತು. ನನಗೆ ಈಗ ನಾನು ಮೈಸೂರಿಗೆ ಹೋಗ್ಬೇಕಾಗಿದೆ, ಮೈಸೂರು ಮಂಡ್ಯ ಪ್ರವಾಸ ಇದೆ. ಚೆಂಬೆ ಕೊಟ್ಟಿರೋದು, karnataka ಕ್ಕೆ ಕೊಟ್ಟಿರೋ ಚೆಂಬು. ಆ ಚೆಂಬಲ್ಲಿ ಕೆಳಗಡೆ ಪ್ರಶ್ನೆ ಕೇಳಿದ್ದೀವಿ, ಆ ಪ್ರಶ್ನೆಗೆ ಅವ್ರು ಉತ್ತರ ಕೊಟ್ಟಿದ್ದು ಸಾಕು. ಬರಲಿ, ಬರಗಾಲ ದುಡ್ಡು ಯಾಕೆ ಕೊಟ್ಟಿಲ್ಲ ಹೇಳಿ, ನಮ್ಮ ಅಪ್ಪರ್ ಭದ್ರಾ ಯೋಜನೆಗೆ ದುಡ್ಡು ಯಾಕೆ ಕೊಟ್ಟಿಲ್ಲ ಹೇಳಿ, ಮಹದಾಯಿಗೆ ಪರ್ಮಿಷನ್ ಯಾಕೆ ಕೊಟ್ಟಿಲ್ಲ ಹೇಳಿ, ಮೇಕೆದಾಟಿಗೆ ಯಾಕೆ.
B J P's Chombu Sarkara is now for everybody to see and judge. Kannadigas demand their right. We give hundred rupees to Government of India in taxes and Kannadigas get rupees thirteen back only. When they demand their share of their own taxes, Modi ji gives them Chombu. When there is drought in the state, for six months now, Congress government of Karnataka is asking for seventeen thousand four hundred crores of drought relief money for our farmers, for our poor across the state from N D R F funds, National Disaster Relief Fund. Modi ji gives us Chombu. When Karnataka demands that in the fifteenth Finance Commission, Kannadigas have been denied sixty thousand crores, Modi ji gives us Chombu. When Karnataka demands its money for Bhadra Dam, six thousand crore that was announced in the union budget, Modi ji gives us Chombu. When Bangaloreans demand that union budget which announced a periphery road for Bangalore, Modi ji gives us Chombu. When Indians and Kannadigas, when the entire country including Kannadigas, they demand fifteen, fifteen lakh in their bank accounts, Modi ji gives us Chombu. When we demand, when our youth demands two crore jobs a year, in ten years they should have given twenty crore, Modi ji gives us Chombu. When we demand cheaper petrol, which was seventy-one
ಎರಡು ವರ್ಷದಲ್ಲಿ ಸತತವಾದಂಥ ಭೀಕರವಾದಂಥ ಬರ ಇದೆ. ಇನ್ನಕ್ಕಿಂತ ಹೆಚ್ಚಿನ ತಾಲೂಕು ಬರ ಪೀಡಿತವಾಗಿದ್ದಾವೆ. ನಮಗೆ ಪರಿಹಾರ ಕೊಡಿ ಅಂತ ಹೇಳಿದ್ರು ಕಾನೂನ ಕಾನೂನಾತ್ಮಕ ರೀತಿಯಲ್ಲಿ ಕೇಳಿದ್ದೇವೆ. ಒಂದು ಹ್ಯುಮ್ಯಾನಿಟೇರಿಯನ್ ಬೇಸಿಸ್ ಮೇಲೆ ಮನುಷ್ಯತ್ವ ಇಲ್ಲದೆ ಇರ್ತಕ್ಕಂಥ ಈ ಸರ್ಕಾರ ಕನ್ನಡಿಗರಿಗೆ ಪರಿಹಾರ ಕೊಟ್ಟಿಲ್ಲ. ಚಂಬು ತೋರಿಸದೇ ಇದ್ರೆ ಬರೀ ಏನ್ ತೋರಿಸ್ಬೇಕು? ಇಪ್ಪತ್ತೆಂಟರಲ್ಲಿ ಇಪ್ಪತ್ತಾರು ಜನ ಎಂ ಪಿಸ್ ನೀವು ಗೆಲ್ಸ್ಕೊಂಡು ಹೋದ್ರಲ್ಲ ಸ್ವಾಮಿ, ಕನ್ನಡಿಗರು ನಿಮ್ಗೆ ಓಟ್ ಹಾಕಿದಾರಲ್ಲ, ನೀವು ಪ್ರಧಾನಮಂತ್ರಿ ಆಗಿದ್ದು ಕನ್ನಡಿಗರ ಸಾಥಿಂದನೂ ಕೂಡ ಅಲ್ವಾ? ಇವತ್ತು ಈ ಐದು ವರ್ಷದಲ್ಲಿ ನೀವೇನ್ ಮಾಡಿದಿರಿ karnataka ಕ್ಕೆ?
ನಮ್ಮ ರೈತರು, ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಜನ ಏನ್ ಕಷ್ಟದಲ್ಲಿದ್ದಾರೆ, ನಮ್ಮ ಹಕ್ಕನ್ನು ನಮ್ಗೆ ಕೊಡಿ ಅಂತ ಕೇಳಿರೋದು. ನಾನು ಭಿಕ್ಷೆ ಕೇಳಿದೀವಾ? ನಿಮ್ಮಿಂದ ಜಬರ್ದಸ್ತಿ ದುಡ್ಡು ಕೇಳ್ತಾ ಇದೀವಾ? ಈ ಕೋರ್ಟ್ ಮೆಟ್ಲಿಗೆ ಹೋಗಿ ಹೋಗ್ಬೇಕಾಗಿತ್ತ ನಾವು?
ಹೋಗಿದ್ರಲ್ಲ ಸರ್ ಆಲ್ರೆಡಿ ಕೋರ್ಟ್.
ಹೌದು, ಬಟ್ ಏನ್ ಮಾಡ್ಬೇಕು ಹೇಳಿ? ನಮ್ಮ ಹಕ್ಕು ಕೇಳೋದಕ್ಕೆ ನಾವು ಏನ್ ಮಾಡ್ಬೇಕು? ನಾವು ಕಟ್ಟಿರ್ತಕ್ಕಂಥ ಟ್ಯಾಕ್ಸ್ ಹಣ ಅದ್ರಲ್ಲೇ ನಮ್ಗೆ ಸ್ವಲ್ಪ ಸಹಾಯ ಮಾಡಿ ಅಂತ ಕೇಳಿದಕ್ಕೆ ನಾವು ಏನು ಎಲ್ಲಿ ಮಾಡ ಹೋಗ್ಬೇಕು? ಫೈನಾನ್ಸ್ ಕಮಿಷನ್ ಅವರು ಹನ್ನೊಂದು ಸಾವಿರ ಕೋಟಿ karnataka ರಾಜ್ಯಕ್ಕೆ ಕೊಡಬೇಕು, ನಷ್ಟ ಆಗಿದೆ ಜಿ ಎಸ್ ಟಿ ಇಂದ ಅಂತ ಹೇಳಿದ್ರು ಸಹ narendra modi ಅವರು ಸೀತಾ ನಿರ್ಮಲಾ ಸೀತಾರಾಮನ್ ಕೊಡೋದಿಲ್ಲ ಅಂತಾರೆ. ಕನ್ನಡಿಗರ ಮೇಲೆ, karnataka ರಾಜ್ಯದ ಮೇಲೆ BJP ಗೆ, narendra modi ಅವರಿಗೆ ಆ ದ್ವೇಷ ಯಾಕೆ? ಏನ್ ಮಾಡಿದ್ದಾರೆ ಕನ್ನಡಿಗರು ನಿಮ್ಗೆ? ಸಹಾಯನೇ ಮಾಡಿದ್ದಾರೆ ಹೊರತು ನಿಮ್ಗೆ ಏನು ನಮ್ಮಿಂದ ಲಾಸ್ ಅಂತೂ ಆಗಿಲ್ಲ. ಕನ್ನಡಿಗರ ಮೇಲೆ ಯಾಕೆ BJP narendra modi ಅವರು ಇಷ್ಟು ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಕೇಳೋದಿಕ್ಕೆ ಬಂದಿದ್ದಾರೆ.
ಪ್ರತಿಭಟನೆ ಯಾರ್ಯಾರು ಇರ್ತಾರೆ?
ಅವಕಾಶ ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆ.
ಇವತ್ತು because ನಮಗ್ ಮೌನ modi ಬೇಕಿಲ್ಲ, ನಮ್ಗೆ ಉತ್ತರ ನೀಡುವಂತ ಪ್ರಧಾನ ಮಂತ್ರಿ ಬೇಕು. karnataka ರಾಜ್ಯಕ್ಕೆ ಏನ್ ಮಾಡಿದ್ದಾರೆ ಅಂತ ಚುನಾವಣೆ ಸಮಯದಲ್ಲಿ ಬರ್ತಾರೆ, ಮಾತಾಡಿದ್ರೆ ಏನು ಪ್ರಗತಿ, ಅಚ್ಚೇ ದಿನ್ ವಿಕಾಸ್ ಏನು ಮಾತಾಡಲ್ಲ. ತಾವೇ ನೋಡಿದ್ರಿ ಮೈಸೂರು ಭಾಷಣದಲ್ಲಿ ಅವ್ರು ಏನಂದ್ರು ಅಂತ. ಇವತ್ತು ಪ್ರಧಾನ ಮಂತ್ರಿ ಅವ್ರು modi ಪ್ರಧಾನ ಮಂತ್ರಿ modi ಅವ್ರು ಬಂದಾಗ ಬರ ಪರಿಹಾರದ ಬಗ್ಗೆ ಉತ್ತರ ನೀಡಬೇಕು. ನಮಗೆ ಜಿ ಎಸ್ ಟಿ ಅಲ್ಲಿ ಏನ್ ತೊಂದರೆ ಆಗಿದೆ ಅದ್ರ ಬಗ್ಗೆ ಅವರು ಏನಂತೀನಿ ಅದ್ರ ಬಗ್ಗೆ ಅವ್ರು ಸ್ಪಷ್ಟನೆ ನೀಡಬೇಕು. ಅವ್ರು ಸಂಸದರಿದಾರಲ್ಲ, ಐದ್ ವರ್ಷದಲ್ಲಿ karnataka ಪರವಾಗಿ ಏನ್ ಮಾತನಾಡಿದಾರೆ ಅಂತ ಅದಕ್ಕೆ ಕೂಡ ಒಂದು ಉತ್ತರ ನೀಡಬೇಕು ಅಂತ ನಾವ್ ಈ ಪ್ರತಿಭಟನೆ ಮಾಡ್ತಾ ಇದೀವಿ ಇವತ್ತು.
ನೋಡಿ, Congress ನವರು ಪ್ರತಿಭಟನೆಯನ್ನ ಮಾಡ್ತಾ ಇರೋದಕ್ಕೆ ಕಾರಣ ಏನು ಅನ್ನೋದನ್ನ ಅವ್ರು ಹೇಳ್ತಾ ಇದ್ರು. ಇಲ್ಲಿವರೆಗೂ ನಾವು ಅದು ಅನುದಾನ ಕೇಳಿ ಕೇಳಿ ಸಾಕಾಯ್ತು, ಅನುದಾನ ಅನ್ನೋದು ಕೊಡ್ತಾ ಇಲ್ಲ. ಬರಗಾಲದ ಪರಿಸ್ಥಿತಿಯಲ್ಲಿ ಅಥವಾ ಈ ಹಿಂದೆ ಕೂಡ ಅನೇಕ ಸಂಕಷ್ಟದ ಪರಿಸ್ಥಿತಿಯಲ್ಲಿ karnataka ದ ಪರವಾಗಿ ಮಾತು ಆಡ್ಲಿಲ್ಲ, ಇಲ್ಲಿಗೆ ಬರ್ಲೂ ಇಲ್ಲ, ಎಲೆಕ್ಷನ್ ಅಂತ ಈಗ ಬರ್ತಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ರಸ್ತೆಯಲ್ಲಿ ಓಡಂಗೆ ಇಲ್ವಾ ಯಾರುನು? ಆ ಯಾರು ರಸ್ತೆಯಲ್ಲಿ ಓಡಾಡಂಗೆ ಇಲ್ವಾ? ಈಗ ಪ್ರತಿಭಟನೆ ಮಾಡಿದ್ರೆ ಬಂಧಿಸ್ಬೇಕು ಕಾನೂನು ಪ್ರಕಾರ. ಪ್ರತಿಭಟನೆ ಇಲ್ಲದೆ ರಸ್ತೆಯಲ್ಲಿ ನಿಂತಿರೋರ್ನ ಪೊಲೀಸವ್ರು ಬಂಧಿಸ್ತಾರಂದ್ರೆ ಇದೇನ್ರಿ ಇದು? ಆ ಅಲ್ಲ, ಯಾವ್ದು ಇದೇನು ಅರ್ಥ ಏನಿದೆ ಇದು? ಅಲ್ಲ, ಪ್ರತಿಭಟನೆ ಏನ್ ವಿಷಯ?